ನಿಮ್ಗೆ ಒಂದು lovestory ಹೇಳ್ತೀನಿ, ಕೇಳಿ ಫ್ರೆಂಡ್ಸ್, ಇಷ್ಟ ಆದ್ರೆ ಲೈಕ್ ಮಾಡಿ.
ಮಳೆಯ ಮೊದಲ ಹನಿ ನೆಲವನ್ನು ತಲುಪಿದಂತೆ ರೋಹಿತ್ ಹೃದಯದಲ್ಲಿ ಪ್ರೀತಿಯ ಮೊಳಕೆಯುಂಟಾಯಿತು. ಬೆಂಗಳೂರಿನ ಬಸವನಗುಡಿಯ ಪುರಾತನ ಬೀದಿಗಳಲ್ಲಿ, ಪುಸ್ತಕಗಳ ಅಂಗಡಿಯಲ್ಲಿ ಅವನು ಮೊದಲ ಬಾರಿ ಅವರನ್ನು ನೋಡಿದನು. ಅವರ ಹೆಸರು ಅನು. ಶಾಂತ ಮತ್ತು ಅರ್ಥಪೂರ್ಣ ನಗು, ಕಣ್ಣಲ್ಲಿ ಅಜ್ಞಾತ ಕನಸುಗಳು. ಅವರಿಗೆ ಪುಸ್ತಕಗಳನ್ನೋದು ಬಹಳ ಇಷ್ಟ. ಪ್ರತೀ ಶನಿವಾರ ಅಂಗಡಿಗೆ ಬರುವ ಅವರನ್ನು ಗಮನಿಸುತ್ತಾ ರೋಹಿತ್ ಕೂಡ ಆ ಸಮಯದಲ್ಲಿ ಅಲ್ಲೇ ಇರುವ ತಿಸಿಕೊಂಡ. ಆದರೆ ಮಾತಾಡಲು ಧೈರ್ಯ ಇಲ್ಲ. ಒಮ್ಮೆ ಅನು ಜಾರಿಬಿದ್ದ ಪುಸ್ತಕವನ್ನು ಎತ್ತಲು ಬಂದಾಗ ಇಬ್ಬರ ಕೈಯೂ ಒಟ್ಟಿಗೆ ಬಿಟ್ಟವು. ಅದೇ ಕ್ಷಣದಲ್ಲಿ ಕಣ್ಣು ಕಣ್ಣಿಗೆ ನಾಟಿಕೊಂಡವು. ಕ್ಷಮಿಸಿ ಎಂದು ಹಂಚಿಕೊಂಡ ನಗುವಿನ ಮೂಲಕ ಹೊಸ ಸಂಬಂಧದ ಬೀಗ ತೆರೆದುಕೊಂಡಿತು.
ಸಂಜೆ ಪಾರ್ಕಿನಲ್ಲಿ ಒಟ್ಟಿಗೆ ನಡೆದಾಡುವಾಗ ಇಬ್ಬರೂ ತಮ್ಮ ಕನಸು, ಭಾವನೆ, ಭವಿಷ್ಯದ ಕುರಿತು ಮಾತನಾಡುತ್ತಾ ಹೋದರು. ರೋಹಿತ್ ಒಬ್ಬ ಕಲಾವಿದ, ಅನು ಒಬ್ಬ ಬರಹಗಾರ್ತಿ. ಇಬ್ಬರೂ ಕಲೆ ಪ್ರೀತಿಸುವ ಜನ. ಅವರ ಮಾತುಗಳ ಮಧ್ಯೆ ಪ್ರೀತಿ ನೆಲೆಸಿದಂತೆ ತೋರುತ್ತಿತ್ತು. ಆದರೆ ಕಥೆಯಲ್ಲಿ ತಿರುವು ಬಂದಿತು. ಅನು ತನ್ನ ಕುಟುಂಬದ ಕಾರಣದಿಂದಲೇ ಅಮೆರಿಕಗೆ ಹೋಗಬೇಕಾಯಿತು. ಅಳಿದ ಹೃದಯದೊಂದಿಗೆ ಹಾರುವ ವಿಮಾನವನ್ನು ನೋಡುತ್ತಾ ರೋಹಿತ್ ಭಾವನೆಗಳನ್ನು ಕ್ಯಾನ್ವಾಸ್ನಲ್ಲಿ ಮೂಡಿಸಲು ಪ್ರಾರಂಭಿಸಿದ. ಮೂರು ವರ್ಷಗಳ ನಂತರ ಬೆಂಗಳೂರು ಲಿಟರರಿ ಫೆಸ್ಟಿವಲ್ನಲ್ಲಿ ಅನು ತನ್ನ ಮೊದಲ ಕಾದಂಬರಿಯನ್ನು ಬಿಡುಗಡೆ ಮಾಡುತ್ತಿದ್ದಳು. ಆ ಒಬ್ಬ ಕಲಾವಿದನ ಚಿತ್ರ ಕತೆಗಿಂತ ಹೆಚ್ಚು ಜನಪ್ರಿಯವಾಗಿತ್ತು. ಆ ಕಲಾವಿದನ ಹೆಸರು ರೋಹಿತ್. ಅವರು ಮತ್ತೆ ಭೇಟಿಯಾದರು. ಈ ಬಾರಿ ಬೇರೇನೂ ಅಡ್ಡಿಯಾಗದ ಪ್ರೀತಿ ಅವರ ಮಧ್ಯೆ ಹರಿದು ಬಂತು. ಈ ಸಲ ಅನು ಹಿಂತಿರುಗಲಿಲ್ಲ. ನೀನು ನನ್ನನ್ನು ಮರೆಯಲಿಲ್ಲವೋ ಅನು ಪ್ರಶ್ನಿಸಿದಾಗ ರೋಹಿತ್ ನಗುತ್ತಾ ಹೇಳಿದನು, ನಿನ್ನ ನೆನಪೇ ನನ್ನ ಪ್ರಪಂಚ, ನಾನು ಹೇಗೆ ಮರೆತೆ? ನಿನ್ನ ನೆನಪೇ ನನ್ನ ಪ್ರಪಂಚ ಭಾಗ ಎರಡು ಕೇಳಲು ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.